ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನಿಮಗೆ ಚಂದ್ರಸುತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗಾಗಲೇ ನಾನು ನಿಮಗೆ ಕೊಟ್ಟಿಗೆಹಾರದ ಬಗ್ಗೆ ಒಂದು ಹೇಗೆ ಕೊಟ್ಟಿಗೆಹಾರ ಬಂತು ಅಂತ ಹೇಳಿ ನಿಮಗೆ ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ. ಹಲವು ಜನ ಆ ವಿಡಿಯೋ ನೋಡಿದ್ರೆ ಲೈಕ್ ಮಾಡಿದ್ದೀರಾ. ಹಾಗೆ ಕೊಟ್ಟಿಗೆಹಾರ ಭಾಗದಲ್ಲಿ ಈ ಒಂದು ವರ್ಷದಲ್ಲಿ 2024ರಲ್ಲಿ ಭಾಳ ಮಳೆ ಇತ್ತು. ಈ ಮಳೆಯಲ್ಲೂ ಕೂಡ ಇಲ್ಲಿನ ಜನರು ಈ ಮಲೆನಾಡಿನ ಸಂಸ್ಕೃತಿಯನ್ನು ಹೇಗೆ ಒಂದು ಖುಷಿ ಪಡ್ತಾರೆ, ಎಂಜಾಯ್ ಮಾಡ್ತಾರೆ ಅಂತ ಹೇಳಿ ಮತ್ತೊಂದು ಉದಾಹರಣೆ ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಇದೇ ಒಂದು ಭಾನುವಾರದ 25ನೇ ತಾರೀಕಂದು ಕೆಸರುಗದ್ದೆ ಓಟ ಇದೆ. ಕೆಸರುಗದ್ದೆ ಓಟ ಮಾತ್ರ ಅಲ್ಲ, ಅಲ್ಲಿ ಮಹಿಳೆಯರಿಗೆ ಮತ್ತು ಯುವಕರಿಗೆ, ಯುವ ಜನತೆಗೆ ಹಲವು ಒಂದು ಸ್ಪೋರ್ಟ್ಸ್ ಈ ಒಂದು ಈವೆಂಟನ್ನು ಇಟ್ಟಿದ್ದಾರೆ. ಈ ಒಂದು ಕ್ರೀಡಾಕೂಟಗಳನ್ನು ಆಯೋಜಿಸ್ತಾರೆ ಇಲ್ಲಿನ ಸ್ಥಳೀಯರು. ಭಾಳ ಅದ್ಭುತವಾಗಿರುತ್ತೆ. ಈ ಸಲ ಮೊದಲ ಬಾರಿಗೆ ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನು ಏರ್ಪಡಿಸಿದ್ದು, ಹಲವು ಎಲ್ಲರೂ ಕೂಡ ಈ ಒಂದು ಕ್ರೀಡಾಕೂಟಕ್ಕೆ ಬನ್ನಿ, ಮರೆಯದೆ ಬನ್ನಿ. ಇದೇ ಒಂದು ಭಾನುವಾರ 25ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ ತಮ್ಮೆಲ್ಲರೂ ಬಂದು ತಮ್ಮ ಹೆಸರುಗಳನ್ನು ನೋಂದಣಿ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಅದ್ಭುತವಾಗಿ ನಡೆಸಿಕೊಡುವಂತಹ ಪ್ರಯತ್ನವನ್ನು ನೀವು ಮಾಡಿ, ನೀವು ಬಂದು ಈ ಒಂದು ಕ್ರೀಡಾಕೂಟವನ್ನು ಯಶಸ್ವಿ ಮಾಡಿ ಪಾಲ್ಗೊಳ್ಳಿ. ಎಷ್ಟು ಅಪರೂಪದಲ್ಲಿ ಅಪರೂಪ ಅಂತ ಹೇಳ್ಬೋದು. ಈ ವರ್ಷ ಅದ್ಭುತವಾದ ಮಳೆ ಆಗಿದೆ ಈ ಭಾಗದಲ್ಲಿ. ಬನ್ನಿ, ಕ್ರೀಡಾಕೂಟವನ್ನು ನೋಡೋಣ. ಇದೇ
ಆತ್ಮೀಯರೇ, ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ನಾವು ಕೊಟ್ಟಿಗೆಹಾರದ ಮೂಡಿಗೆರೆ ತಾಲೂಕು ಕೊಟ್ಟಿಗೆಹಾರದ ಅತ್ತಿಗೆರೆಯ ಮಂಡಲ್ಬೈಲ್ನಲ್ಲಿ ಕೆಸರುಗದ್ದೆ ಒಂದು ಆಟವನ್ನ ಇಟ್ಕೊಂಡಿದ್ದೀವಿ. ಈ ಆಟಕ್ಕೆ ರಾಜ್ಯದ ಎಲ್ಲಾ ಜನರಿಗನ್ನು ನಾವು ಆಹ್ವಾನ ಮಾಡ್ತಿದ್ದೇವೆ. ಇದರಲ್ಲಿ ಪುರುಷರಿಗೆ ಮತ್ತೆ ಮಹಿಳೆಯರಿಗೆ ಪ್ರತ್ಯೇಕ ಆಟ ಇರುತ್ತೆ. ಪುರುಷರಿಗೆ ಹಗ್ಗ ಜಗ್ಗಾಟ, ವಾಲಿಬಾಲು, 100 ಮೀಟರ್ ಓಟ ಮತ್ತೆ ಒಂಟಿ ಕಾಲು ಓಟ ಇರುತ್ತೆ. ಹಾಗೆ ಮಹಿಳೆಯರಿಗೆ ಥ್ರೋಬಾಲ್ ಇರುತ್ತೆ, ಒಂಟಿ ಕಾಲು ಓಟ ಇರುತ್ತೆ, ಮತ್ತೆ ಹಗ್ಗ ಜಗ್ಗಾಟ ಇರುತ್ತೆ, ಪ್ರತ್ಯೇಕ ಇರುತ್ತೆ. ಮತ್ತೆ ಮಕ್ಕಳಿಗೆ ಸಹಿತ ಆಟ ಇರುತ್ತೆ. ಹಾಗಾಗಿ ಎಲ್ಲರೂ ಬರಬೇಕು. ಮಲೆನಾಡಿನ ಮಣ್ಣಿನಲ್ಲಿ ಪ್ರತಿಯೊಬ್ಬರು ಒಂದು ದಿವಸ ಒಂದು ಈ ಮಣ್ಣಿನ ಸೊಗಡನ್ನು ಅನುಭವಿಸ್ಬೇಕಂತೇಳಿ ನಾವೆಲ್ಲರೂ ಒಟ್ಟುಗೂಡಿ ಒಂದು ಆಟವನ್ನು ಇಟ್ಟಿದ್ವಿ. ಈ ಆಟಕ್ಕೆ ರಾಜ್ಯದ ಮೂಲೆ ಮೂಲೆಯ ಜನರನ್ನ ಎಲ್ಲರೂ ಸ್ವಾಗತ ಮಾಡ್ತಾ ಇದ್ವಿ.